ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಬೂತ್ ಮಟ್ಟದಿಂದ ಬೆಳೆದು ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ ಪಕ್ಷದಲ್ಲಿ ಹಲವಾರು ಜವಾಬ್ದಾರಿಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ, ಬೂತ್ ಮಟ್ಟದಿಂದ ಹಿಡಿದು ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿ, ಮಹಿಳಾ ಮೋರ್ಚಾ ಸೇರಿದಂತೆ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ, ಮರುವಂತೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತವರು. ಒಂದು ಬಾರಿ ಅವಿರೋಧವಾಗಿ ಆಯ್ಕೆಯಾಗಿ ಒಟ್ಟು ಎರಡು ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿ, ಹಾಗೆ ಪ್ರಸ್ತುತ ಇತ್ತೀಚೆಗಷ್ಟೇ ಕಳೆದ ಕೆಲ ದಿನಗಳ ಹಿಂದಷ್ಟೇ ಏನು ಬೈಂದೂರು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ, ಮಹಿಳಾ ಏನು ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವಂತಹ ಬೈಂದೂರು ಮಂಡಲದ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಅನಿತಾ ಆರ್ ಕೆ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಆ, ಆ, ಮೊದಲ ಮೊದಲನೇದಾಗಿ ನೂತನ ಬಿಜೆಪಿ ಬೈಂದೂರು ಮಂಡಲದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಈ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು?
ನಿರೀಕ್ಷೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ನಾವು ಅಷ್ಟು ದೊಡ್ಡ ಜವಾಬ್ದಾರಿ ಹೊರಬಹುದು ಅನ್ನೋ ನಿರೀಕ್ಷೆ ಇರಲಿಲ್ಲ. ಆದರೆ ಪಕ್ಷ ಮತ್ತೆ ಪಕ್ಷದ ಹಿರಿಯರು, ಸಂಸದರು ಮತ್ತು ಶಾಸಕರು ಎಲ್ಲ ಒಟ್ಟಾಗಿ ಸೇರಿ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ತುಂಬಾ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ.
ಓಕೆ
ಒಂಥರ ಶಾಕಿಂಗ್ ಕೂಡ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ, ಇಷ್ಟು ದೊಡ್ಡ ಜವಾಬ್ದಾರಿಯನ್ನ.
ಓಕೆ ಹ್ಮ್ ಏನಾದ್ರು ನೀವು ನಿರೀಕ್ಷೆ ಇಟ್ಕೊಂಡಿದ್ರಾ ಬೈಂದೂರು ಬಿಜೆಪಿ ಮಂಡಲದ ಒಂದು ಅಧ್ಯಕ್ಷ ಸ್ಥಾನ ನಿಮಗೆ ಸಿಗತ್ತೆ ಅನ್ನುವ ನಿರೀಕ್ಷೆ ಇತ್ತ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ನಿರೀಕ್ಷೆ ಇರಲಿಲ್ಲ. ಲಾಸ್ಟ್ ಟೈಮ್ ಒಂದು ಪ್ರಧಾನ ಕಾರ್ಯದರ್ಶಿಯ ಜವಾಬ್ದಾರಿ ಕೊಡ್ಬೇಕಂತ ಹೇಳಿ ಹೆಸರುಗಳು ಕೇಳಿ ಬಂತು.
ಓಕೆ
ಆವಾಗ ನನ್ಗನ್ಸಿದ್ದು ಈ ಸರಿ ಎಲ್ಲಾದ್ರೂ ಕೊಟ್ರೆ ಅದನ್ನು ಕೊಡ್ಬೋದು ಅನ್ನುವ ನಿರೀಕ್ಷೆಯಲ್ಲಿದ್ದೆ ನಾನು.
ಹ್ಮ್ ಹ್ಮ್ ಓಕೆ
ಆದ್ರೆ ಪಕ್ಷದ ಜವಾ ಅಧ್ಯಕ್ಷ ಜವಾಬ್ದಾರಿ ಕೊಟ್ಟಿದ್ದು ನಿಜವಾಗ್ಲೂ ಒಂಥರ ಖುಷಿಯೂ ಆಗಿದೆ, ಖುಷಿ ಆಗಿಲ್ಲ ಅಂತೇನಿಲ್ಲ, ಅದು ದೊಡ್ಡ ಜವಾಬ್ದಾರಿ.
ಹ್ಮ್ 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 ಅಂದ್ರೆ ಈಗ ಅಧ್ಯಕ್ಷ ಅನ್ನೋದು ಒಂದು ಇಡೀ ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಇರತ್ತೆ. ಈಗ ಒಂದು ಬಿಜೆಪಿ ಪಕ್ಷದ ಚುಕ್ಕಾಣಿಯನ್ನು ಹಿಡಿದಿರುವಂತದ್ದು, ಈ ಒಂದು ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸ್ತೀನಿ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬೈಂದೂರಲ್ಲಿ ಕಾರ್ಯಕರ್ತರು ಗಟ್ಟಿ ಇದ್ದಾರೆ, ನಮ್ಮಲ್ಲಿ ಕಾರ್ಯಕರ್ತರು ಇದ್ದಾರೆ, ಮತದಾರರಿದ್ದಾರೆ. ಹಾಗಾಗಿ ನಾವು ತಳಮಟ್ಟದಲ್ಲಿ ಸಂಘಟನೆ ಗಟ್ಟಿಯಾಗಿದೆ ನಮ್ದು. ಅದನ್ನ ಇನ್ನೊಂದಿಷ್ಟು ಬಲಗೊಳಿಸುವ ಬಲಗೊಳಿಸುವಲ್ಲಿ ಎಲ್ಲಾ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ ಈಗ ಒಬ್ರು ಅಧ್ಯಕ್ಷರ ಸಂದರ್ಭದಲ್ಲಿ ಒಬ್ರೊಬ್ರಿಗೆ ತಮ್ಮದೇ ಆದ ರೀತಿಯಲ್ಲಿ ನೂತನವಾಗಿ ಪಕ್ಷದ ಸಂಘಟನೆಯನ್ನ ಮಾಡ್ತಾರೆ. ಹಾಗೆ ಅನಿತಾ ಅವರಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು ಯಾವ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಮ್ದು ಬಿಜೆಪಿಯಲ್ಲಿ ಬೂತ್ ಮಟ್ಟದ ಸಂಘಟನೆ ಗಟ್ಟಿ ಆಗ್ಬೇಕು, ಇನ್ನೂ ಒಂದ್ ಸ್ವಲ್ಪ ಗಟ್ಟಿ ಆಗ್ಬೇಕು.
ಓಕೆ ಹ್ಮ್
ಯಾಕಂತ ಹೇಳಿದ್ರೆ ಬೂತ್ ಗೆದ್ರೆ ಮಾತ್ರ ನಮ್ಗೆ ಪಕ್ಷವನ್ನ ಸಲೀಸಾಗಿ ಗೆಲ್ಲಿಕ್ಕೆ ಸಾಧ್ಯ ಇದೆ.
ಹೌದು ಹ್ಮ್
ಹಲವಾರು ಸಮಸ್ಯೆಗಳು ನಮ್ಗೆ ಬೂತ್ ಮಟ್ಟದಲ್ಲಿ ಇರೋದ್ರಿಂದ ಅಲ್ಲಿ ಬೂತ್ ಸಮಿತಿ ಇದೆ.
ಹೌದು.
ಬೂತ್ ಸಮಿತಿ ಹಾ ಹೌದು, ಬೂತ್ ಗೆದ್ರೆ ದೇಶ ಗೆಲ್ಬಹುದು ಅನ್ನುವ ಮಾತಿದೆ.
ಅದರಲ್ಲೂ ಪ್ರಮುಖ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಬೂತ್ ಗೆದ್ರೆ ದೇಶ ಗೆಲ್ಲುವ ಮಾತನ್ನು. ಎಸ್ ಹ್ಮ್
ಹಾಗಾಗಿ ಬೂತ್ ಅನ್ನ ಇನ್ನೊಂದ್ ಸ್ವಲ್ಪ ಗಟ್ಟಿ ಮಾಡ್ಬೇಕಾಗಿದೆ ಅಂತ ನನ್ಗನ್ಸುತ್ತೆ.
ಎಸ್ ಓಕೆ ಈಗ ಬೈಂದೂರು ಬಿಜೆಪಿ ಈಗ ಬಿಜೆಪಿ ಈಗ ಒಂದು ರೀತಿಯಲ್ಲಿ ಭದ್ರಕೋಟೆ ಆಗಿರುವಂತದ್ದು, ನಿಮ್ಮದೇ ಎಂ ಎಲ್ ಎ ಇದ್ದಾರೆ, ಎಂ ಪಿ ಅವರು ಕೂಡ ನಿಮ್ಮದೇ ಇರುವಂತದ್ದು. ಯಾವ ರೀತಿಯಾಗಿ ಈಗ ಕಾರ್ಯಕರ್ತರು ನಿಮ್ಮಿಂದ ಈ ಸಂದರ್ಭದಲ್ಲಿ ಏನ್ ನಿರೀಕ್ಷೆ ಮಾಡಬಹುದು?
ಕಾರ್ಯಕರ್ತರಿಗೆ ಮೊನ್ನೆ ಅಷ್ಟೇ ಎಲ್ಲ ತುಂಬಾ ಜನ ವಿಶ್ ಮಾಡಿದ್ರು, ಸಿಕ್ಕಿದ್ರು, ಮಾತಾಡಿದ್ರು.
ಹ್ಮ್ ಹ್ಮ್
ಕಾರ್ಯಕರ್ತರಿಗೆ ತುಂಬಾ ಖುಷಿಯಾಗಿದೆ.
ಹ್ಮ್
ಒಂದು ಹಿಂದುಳಿದ ವರ್ಗದ ಮಹಿಳೆಯನ್ನ ಆಯ್ಕೆ ಮಾಡಿದ್ದಾರೆ, ನಮ್ಮೆಲ್ಲರ ಸಪೋರ್ಟ್ ನಿಮ್ಗಿದೆ ಅಂತೇಳಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಕಾರ್ಯಕರ್ತರು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಕಾರ್ಯಕರ್ತರು ಬೆನ್ನಿಗೆ ನಿಲ್ಲುವಂತ ಒಂದು ಕೆಲಸವನ್ನ ಖಂಡಿತ ಅವ್ರು ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ, ಈಗ ನಿಮ್ಗೆ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು ನೀವೇ ಹೇಳಿದ್ರಿ, ನಾನು ನಿರೀಕ್ಷೆ ಮಾಡಿರಲ್ಲ ಅನ್ನೋ ಮಾತನ್ನ ಹೇಳಿದ್ರಿ. ಈ ಒಂದು ಬೈಂದೂರು ಬಿಜೆಪಿ ಮಂಡಲದ ಅಧ್ಯಕ್ಷ ಜವಾಬ್ದಾರಿ ಸಿಗಲು ಏನಾದ್ರು ಒಂದು ಅರ್ಹತೆ ಇರ್ಲೇಬೇಕಲ್ವಾ? ಏನ್ ಕಾರಣ ಆಯ್ತು ಹಾಗಾದ್ರೆ?
ಗೊತ್ತಿಲ್ಲ, ಪಕ್ಷದಲ್ಲಿ ಇಪ್ಪತ್ತು ವರ್ಷದಿಂದ ಪ್ರಾಮಾಣಿಕವಾದಂತ ಅವರು ಕೊಟ್ಟ ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರು ಕೂಡ ಅದನ್ನ ನಿಯತ್ತಿಂದ ಪ್ರಾಮಾಣಿಕವಾಗಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಓಕೆ
ನಾವು ಮಾಡುವ ಒಂದು ಕೆಲಸ ಏನಿದೆ ಅದನ್ನ ಪಕ್ಷ ಆ, ಖಂಡಿತ ಗುರುತಿಸುತ್ತೆ.
ಓಕೆ ಹ್ಮ್ ಹ್ಮ್
ಹಲವಾರು ಆಯಾಮಗಳಲ್ಲಿ ಗುರುತಿಸಿರಬಹುದು, ಅದಕ್ಕೋಸ್ಕರ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ನನಗೆ ಅನ್ಸುತ್ತೆ.
ಹ್ಮ್ ಓಕೆ, ಅದರ ಜೊತೆಯಲ್ಲಿ ಈಗ ಅಧ್ಯಕ್ಷ ಸಂದರ್ಭದಲ್ಲಿ ಈಗ ನೀವು ಬೈಂದೂರು ಮಂಡಲದ ಅಧ್ಯಕ್ಷರಾಗಿದ್ದೀರಾ. ಪಕ್ಷದಲ್ಲಿ ಹಿಂದೆ ಕೂಡ ಹಲವಾರು ಜವಾಬ್ದಾರಿಗಳನ್ನ ನೀವು ನಿರ್ವಹಿಸಿದ್ರಿ. ಆ ಎಲ್ಲ ನೀವು ಹಿಂದೆ ಮಾಡಿದಂತ ಏನು ಪಕ್ಷ ಸಂಘಟನೆ ಆಗಿರ್ಬೋದು ಜವಾಬ್ದಾರಿಗಳು ಈ ಒಂದು ಮಂಡಲ ಅಧ್ಯಕ್ಷರಾಗಿ ಎಷ್ಟು ಅನುಕೂಲ ಆಗುತ್ತೆ ನಿಮ್ಮ ಒಂದು ಸಂಘಟನೆಗೆ?
ತುಂಬಾ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಒಂದೊಂದೇ ಸ್ಟೆಪ್ ಅನ್ನ ಇಡ್ತಾ ಹೋದಾಗ ನಮ್ಗೆ ಅನುಭವಗಳು ಸಿಗ್ತಾ ಹೋಗುತ್ತೆ.
ಹ್ಮ್
ಅದರಲ್ಲಿ ನಾವು ಹೇಗೆ ನಮ್ಮ ಸಂಘಟನೆಯನ್ನು ಗಟ್ಟಿ ಮಾಡ್ಬೋದು ಮತ್ತೆ ಹೇಗೆ ನಾವು ತಪ್ಪಿದ್ದಲ್ಲಿ ಅದನ್ನು ತಿದ್ಕೊಳ್ಬಹುದು ಅನ್ನಲಿಕ್ಕೆ ದಾರಿಯಾಗಿದೆ.
ಹ್ಮ್ ಹ್ಮ್
ಆ ಆ ನೆಲೆಯಲ್ಲಿ ನನಗೆ ಪಕ್ಷ ಪಕ್ಷಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ನನಗೆ ಸಣ್ಣ ಸಣ್ಣ ಜವಾಬ್ದಾರಿಗಳನ್ನು ಕೊಟ್ಟು ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಮ್ ಓಕೆ, ಈಗ ಮೇಡಮ್, ಈಗ ಪ್ರಮುಖವಾಗಿ ಬೈಂದೂರು ಮಂಡಲ ಅಧ್ಯಕ್ಷರಾಗೋದು ಒಂದಾದ್ರೆ ಇಲ್ಲಿ ಶಾಸಕರು ಕೂಡ ನಿಮ್ಮೂರೇ ಇರುವಂತದ್ದು, ಗುರುರಾಜ್ ಗಂಟಿಹೊಳೆ ಅವರು ಇಲ್ಲಿ ಬೈಂದೂರು ಬಿಜೆಪಿಯ ಏನು ಇಲ್ಲಿ ಶಾಸಕರಾಗಿರುವಂತ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಯಾವ ರೀತಿಯಾದ ಸಹಕಾರವನ್ನು ನೀಡ್ತಾರೆ?
ಶಾಸಕರು ಸಂಪೂರ್ಣ ಸಹಕಾರವನ್ನು ನೀಡ್ತಾರೆ.
ಹ್ಮ್
ಯಾಕಂತ ಹೇಳಿದ್ರೆ ನಾವು ಇಷ್ಟರವರೆಗೆ ನೋಡಿ ಬಂದಂತ ಶಾಸಕರಿಗೂ ಇವರದ್ದು ಒಂಥರ ಭಿನ್ನವಾಗಿದೆ.
ಹ್ಮ್
ಅಂದ್ರೆ ಸಂಘಟನಾ ಶಕ್ತಿ ಇದೆ, ಮತ್ತೆ ಅವರು ಸಣ್ಣ ಪುಟ್ಟ ಕೆಲಸಗಳನ್ನ, ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸಬಹುದು ಅಂತೇಳಿ ಹೇಳಿ ನಾವು ನೋಡ್ತಾ ಇದ್ದೇವೆ.
ಓಕೆ ಹ್ಮ್ ಓಕೆ ಹ್ಮ್
ಈಗ ಒಂದು ಸಣ್ಣ ಸಣ್ಣ ಜವಾಬ್ದಾರಿ ಕೂಡ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅವರು ಸಮಸ್ಯೆಗಳಿಗೆ.
ಹ್ಮ್ ಓಕೆ, ಅದರ ಜೊತೆಯಲ್ಲಿ ಮುಂದಿನ ಈಗ ನೀವೀಗ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಮುಂದೆ ಸಾಲು ಸಾಲು ಚುನಾವಣೆಗಳು ಇರುವಂತದ್ದು, ಗ್ರಾಮ ಪಂಚಾಯತ್ ಚುನಾವಣೆ ಇದೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಕೂಡ ಇರುವಂತದ್ದು.
ಹೌದು,
ಒಬ್ಬರು ಅಧ್ಯಕ್ಷರಾಗಿ ಈ ಒಂದು ಚುನಾವಣೆಗಳಿಗೆ ಯಾವ ರೀತಿಯಾದ ತಯಾರಿಯನ್ನ ನಡೆಸ್ತೀರಾ?
ಈಗ ಪಕ್ಷದಲ್ಲಿ ನಮ್ದು ಅಂದ್ರೆ ಮೂರು ವರ್ಷಕ್ಕೆ ಒಂದು ಜವಾಬ್ದಾರಿ, ಒಬ್ಬೊಬ್ಬರ ಅಧ್ಯಕ್ಷರು ಆಯ್ಕೆ ಆಗ್ತಾ ಹೋಗ್ತಾರೆ.
ಹ್ಮ್ ಎಸ್ ಹೌದು ಹ್ಮ್
ಕಾರ್ಯಕರ್ತರು ಅವರ ಅಲ್ಲೇ ಇರ್ತಾರೆ, ಮತದಾರರು ಕೂಡ ನಮ್ಮ ಬಿಜೆಪಿ ಸಪೋರ್ಟರ್ಸ್ ಮತದಾರರು ಕೂಡ ಇದ್ದಾರೆ.
ಹ್ಮ್ ಎಸ್ ಹ್ಮ್
ಇನ್ ಬೇರೆಯವರು ಕೂಡ ನಮ್ಗೆ ಸಪೋರ್ಟ್ ಅನ್ನ ಮಾಡ್ತಾರೆ, ಬೇರೆ ಬೇರೆ ಕಾರಣಗಳಿಗಾಗಿ ಅವರು ಒಪ್ಪಿಕೊಂಡು ಮತ ಹಾಕ್ತಾರೆ.
ಹೌದು ಹೌದು ಹ್ಮ್
ಹಾಗಾಗಿ ಅಲ್ಲಿ ನಾವು ಸ್ಥಳೀಯವಾಗಿ ಏನು ಸಮಸ್ಯೆ ಇದೆ ಮತ್ತೆ ಸ್ಥಳೀಯ ಕಾರ್ಯಕರ್ತರನ್ನ ಗಟ್ಟಿ ಮಾಡುವಲ್ಲಿ ನಾವು ಅದೇ ಆಗ ಆಗ್ಲೇ ಹೇಳಿದ ಹಾಗೆ ಬೂತ್ ಮತ್ತೆ ಶಕ್ತಿ ಕೇಂದ್ರಗಳನ್ನ ಸಶಕ್ತೀಕರಣ ಮಾಡಬೇಕು ಸ್ವಲ್ಪ.
ಹ್ಮ್ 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 ಅದರ ಜೊತೆಯಲ್ಲಿ ಈಗ ಪ್ರಮುಖವಾಗಿ ನೀವು ಕೂಡ ಹಿಂದೆ ಮರವಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ರಿ ಎರಡು ಬಾರಿ, ಅಲ್ಲೂ ಕೂಡ ನಿಮ್ಮ ಬಹುಶಃ ಅಧ್ಯಕ್ಷರಾಗಿರೋ ಅನ್ಸುತ್ತೆ, ಅಧ್ಯಕ್ಷರು ಕೂಡ ಆಗಿದ್ರಿ ಮರವಂತೆ ಗ್ರಾಮ ಪಂಚಾಯತಿಲಿ. ಆ ಒಂದು ಸದಸ್ಯರಾಗಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಸ್ವಚ್ಛತೆಗೆ ಸಂಬಂಧಪಟ್ಟ ಹಾಗೆ ತುಂಬಾ ಸಮಸ್ಯೆಗಳಿತ್ತು.
ಹ್ಮ್ ಹ್ಮ್
ಅದನ್ನ ನಾವು ಎಸ್ ಎಲ್ ಆರ್ ಎಂ ಘಟಕ ಅಂತೇಳಿ ಹೇಳಿ ಅದನ್ನ ಪೈಲಟ್ ಪಂಚಾಯತ್ ಐದು ಪಂಚಾಯತ್ ಅನ್ನ ಆಯ್ಕೆ ಮಾಡಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಮರವಂತೆ ಪಂಚಾಯತ್ ಕೂಡ ಒಂದು.
ಹ್ಮ್
ಅದನ್ನ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ.
ಓಕೆ, ಅಂದ್ರೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ.
ಸ್ವಚ್ಛತೆ ಸ್ವಚ್ಛತೆ ಸಂಘ ಹೌದು. ಮತ್ತೆ ನಮ್ದು ಸೋಲಾರ್ ಸೋಲಾರ್ ಸಿಸ್ಟಮ್ ಅಲ್ಲಿ ನಮ್ಮ ಪಂಚಾಯತಿಗೆ ಪ್ರಥಮ, ಉಡುಪಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ
ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಹಲವಾರು ಕೆಲಸಗಳಾಗಿದೆ.
ಹ್ಮ್
ನಮ್ಮ ಸಂಜೀವಿನಿ ಸಂಘದ ಆವಾಗ ನಮ್ಗೆ ಸಂಘ ಓಪನ್ ಮಾಡಿಸಿದ್ವಿ ನಾವು, ಸಂಜೀವಿನಿ ಸಂಘ, ಅದು ಕೂಡ ಸಮರ್ಥವಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದೆ.
ಓಕೆ ಹ್ಮ್ ಓಕೆ ಅದರ ಜೊತೆಲಿ ಪ್ರಮುಖವಾಗಿ ನಾವೀಗ ಒಂದು ಮಂಡಲ ಅಥವಾ ಒಂದು ಕ್ಷೇತ್ರ ಅಂತ ಬಂದಾಗ ಹೆಚ್ಚಿನದಾಗಿ ರಿಸರ್ವೇಶನ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾತ್ರ ಮಹಿಳೆಯರಿಗೆ ಅವಕಾಶಗಳು ಸಿಗ್ತಾ ಇತ್ತು. ಆದ್ರೆ ನಿಮಗೆ ಬಿಜೆಪಿ ಅಂತ ಬೈಂದೂರು ಮಂಡಲದಲ್ಲಿ ಬಹುಶಃ ಮೊದಲ ಮಹಿಳಾ ಅಧ್ಯಕ್ಷೆ ಅನ್ಕೊಳ್ತೀವಿ ನಿಮ್ಮನ್ನ, ಬಹುಶಃ ಮೊದಲ ಮಹಿಳಾ ಅಧ್ಯಕ್ಷೆ ಕೂಡ ಅನಿತಾ ಅವರಾಗಿರುವಂತದ್ದು.
ಹೌದು ಹೌದು.
ಹೇಗೆ ಅನಿಸ್ತಾ ಇದೆ ನಿಮಗೆ? ಮಹಿಳೆಯರಿಗೆ ಒಂದು ಪ್ರಮುಖವಾದ ಒಂದು ಹುದ್ದೆ ಸಿಗೋದ್ರ ಜೊತೆಗೆ ಒಂದು ಪ್ರಾತಿನಿಧ್ಯ ಕೂಡ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಡುವ ನಿಟ್ಟಿನಲ್ಲಿ ಬಿಜೆಪಿ ಕೇವಲ ಮಾತನ್ನ ಹೇಳ್ತಾ ಇಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದೆ ಅಂತ ಅನ್ಕೊಳ್ತೇನೆ ನಾನು.
ಓಕೆ ಹ್ಮ್
ಯಾಕಂದ್ರೆ ಇದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ.
ಹ್ಮ್
ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯನ್ನ ದೊಡ್ಡ ಜವಾಬ್ದಾರಿ ಕೊಟ್ಟು ಗುರುತಿಸಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ಕೊಡುವುದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ಹ್ಮ್ ಖುಷಿ ಇದೆ, ಯಾಕಂದ್ರೆ ಬಹುಶಃ ಬೇರೆ ಯಾವ ಮಂಡಲದಲ್ಲೂ ಕೂಡ ಬಹುಶಃ ಮಹಿಳೆ ಅಧ್ಯಕ್ಷ ಆಗಿದ್ದು ಇದು ತುಂಬಾ ವಿರಳ ಅಂತ, ಎಲ್ಲೂ ಕೂಡ ನಮ್ಮ ನಮಗೆ ತಿಳಿದ ಮಟ್ಟಿಗೆ ಎಲ್ಲೂ ಕೂಡ ಇಲ್ಲ.
ಇಲ್ಲ ಇಲ್ಲ,
ಬಹುಶಃ ನಿಮ್ಮ ಒಂದು ಬೈಂದೂರು ಮಂಡಲದಲ್ಲಿ ಮೊದಲ ಮಹಿಳಾ ಅಧ್ಯಕ್ಷ ಕೂಡ ನೀವೇ ಆಗಿರುವಂತದ್ದು. ಹೇಗನ್ಸುತ್ತೆ ಈ ಎಲ್ಲ ಒಂದು ವಿಚಾರಗಳನ್ನ ಒಂದು ಸರಿ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಮಹಿಳೆಯನ್ನ ಗುರುತಿಸೋದಕ್ಕೆ ಖುಷಿ ಇದೆ. ಯಾಕಂತ ಹೇಳಿದ್ರೆ ತುಂಬಾ ಜನ ನನ್ಗೆ ಸ್ನೇಹಿತರಿರುವುದರಿಂದ ಅವರೆಲ್ಲರಿಗೂ ಕೂಡ ಅವರೇ ಅಧ್ಯಕ್ಷರಾದಷ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ.
ಓಕೆ ಹ್ಮ್ ಹ್ಮ್ ಓಕೆ
ಬಿಜೆಪಿ ಕೇವಲ ಹೇಳ್ತಾ ಇಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದೆ ಅನ್ನೋದನ್ನ ಅವರ ಬಾಯಿಂದಲೂ ಕೂಡ ಬಂತು.
ಹ್ಮ್
ಹಾಗಾಗಿ ಒಬ್ಬ ಮಹಿಳಾ ಅಧ್ಯಕ್ಷೆಯಾಗಿ ಎಲ್ಲೂ ಕೂಡ ಅಂದ್ರೆ ಮಹಿಳೆಯರಿಗೆ ಆಗ್ಲಿ ಅಥವಾ ಏನ್ ಕಾರ್ಯಕರ್ತರಿಗಾಗ್ಲಿ ಏನು ಸಮಸ್ಯೆಗಳನ್ನ ಬಾರದ ಹಾಗೆ ಕೆಲಸ ಮಾಡ್ಬೇಕನ್ನೋದು ನನ್ನ ಉದ್ದೇಶ.
ಹ್ಮ್ ಹ್ಮ್ ಹಾ, ಪ್ರಮುಖವಾಗಿ ಮೇಡಮ್, ಈಗ ನೀವು ಅಧ್ಯಕ್ಷ ಆಗಿರುವಂತದ್ದು ಎಲ್ಲದೂ ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ಕಾರ್ಯಕರ್ತರನ್ನು ಕೂಡ ಆಗಿರ್ಬೋದು, ಹಿರಿಯ ಕಾರ್ಯಕರ್ತರು, ಹಿರಿಯರು, ಸಿ ಕಿರಿಯರು ಎಲ್ಲರೂ ಕೂಡ ಇರ್ತಾರೆ. ಈಗ ಕೆಲವರು ಪಕ್ಷ ಕೆಲವೊಂದು ಸಣ್ಣ ಪುಟ್ಟ ಅಸಮಾಧಾನಗಳು ಕೂಡ ಇದ್ದೇ ಇರ್ತವೆ.
ಹೌದು.
ಈ ಎಲ್ಲರನ್ನೂ ಕೂಡ ಹಿರಿಯ ಕಿರಿಯ ಕಾರ್ಯಕರ್ತರನ್ನ ಒಬ್ರು ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಎಲ್ಲರನ್ನು ಒಟ್ಟಾಗ್ತಾ ಮಾಡ್ತೀರಾ?
ಈಗ ಮೊನ್ನೆ ನಾನು ಅಧ್ಯಕ್ಷೆಯಾಗಿ ಘೋಷಣೆ ಆದಾಗ ಹಲವಾರು ಕಾಲ್ಗಳು ಅದರಿಂದನೇ ಬಂದಿದೆ. ಅಂದ್ರೆ ನಮ್ಮಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದೆ ಅಕ್ಕ, ಕೂತು ಮಾತಾಡಿ ಬಗೆಹರಿಸುವಂತ ಕೆಲಸ ಆಗ್ಬೇಕಂತೇಳಿ ಹೇಳಿ ಅದನ್ನ ಖಂಡಿತ ಮಾಡ್ತೇವೆ ನಾವು.
ಹ್ಮ್ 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 ಓಕೆ ಹ್ಮ್
ಯಾಕಂದ್ರೆ ನಮ್ಮ ಶಾಸಕರು ಕೂಡ ಅದನ್ನ ಅಂದ್ರೆ ಏನು ಸಮಸ್ಯೆಗಳನ್ನ ಬಗೆಹರಿಸುವಲ್ಲಿ ಪ್ರಯತ್ನವನ್ನು ಮಾಡ್ತಾರೆ ಬಿಟ್ರೆ ಅದನ್ನು ಜಾಸ್ತಿ ಮಾಡುವಲ್ಲಿ ಅವರ ಪ್ರಯತ್ನ ಖಂಡಿತ ಇಲ್ಲ ಇಲ್ಲ.
ಎಸ್ ಹ್ಮ್ ಹ್ಮ್
ಹಾಗಾಗಿ
ಎಲ್ಲೋ ಒಂದ್ ಕಡೆ ನೋಡಿದ್ರೆ ನೀವು ಹೇಳಿದಾಗೆ ಬೈಂದೂರು ಮಂಡಲದ ಬಿಜೆಪಿಯಲ್ಲಿ ಒಂದು ರೀತಿಯಲ್ಲಿ ಒಂದು ರೀತಿ ಕೆಲವೊಂದು ಅಸಮಾಧಾನಗಳಿರುವಂತದ್ದು, ಅಸಮಾಧಾನಗಳು ಸ್ಫೋಟ ಕೂಡ ಕೆಲವೊಂದು ಪ್ರತಿಭಟನೆಗಳ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆಗಿತ್ತು. ಅದಕ್ಕೆ ಉದಾಹರಣೆ ಮತ್ತೆ ಇತ್ತೀಚೆಗೆ ನಡೆದ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಒಂದು ಬಹಳ ದೊಡ್ಡ ಹಿನ್ನಡೆ ಕೂಡ ಬೈಂದೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ಆಗಿದೆ. ಈ ಎಲ್ಲ ಸಮಸ್ಯೆಗಳು ಬಗೆಹರಿಸುವ ಒಂದು ಧೈರ್ಯ ಆಗಿರ್ಬೋದು, ಆ ಒಂದು ಅರ್ಹತೆ ಇದೆ ಅನ್ಸುತ್ತಾ ನಿಮಗೆ?
ಖಂಡಿತ ಮಾಡಬಹುದು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದೇ ಕಾರ್ಯಕರ್ತರು ಕಾರ್ಯಕರ್ತರು ಇಲೆಕ್ಷನ್ ಅಲ್ಲಿ ಸೋಲು ಗೆಲುವು ಇದ್ದದ್ದೇ, ಆದ್ರೆ ಅದು ನಮ್ಗೊಂದು ಪಾಠ, ಮುಂದಿನ ಸ್ಟೆಪ್ ಇಡ್ಲಿಕ್ಕೆ, ನಾವು ಎಲ್ಲಿ ತಪ್ಪಿದ್ದೇವೆ ಅದನ್ನು ಸರಿಪಡಿಸ್ಲಿಕ್ಕೆ ಅದು ಖಂಡಿತ ದಾರಿ ಅಂತ ನಾನು ಅನ್ಕೊಳ್ತೇನೆ.
ಹ್ಮ್ ಓಕೆ, ಈಗ ಪ್ರಮುಖವಾಗಿ ನೀವು ಇದರ ಜೊತೆ ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀರಾ, ಜೆ ಸಿ ಆಗಿರ್ಬೋದು, ಬೇರೆ ಬೇರೆ ವಿವಿಧ ಸಂಘಟನೆಗಳಲ್ಲೂ ಕೂಡ ತೊಡಗಿಸ್ಕೊಂಡಿದ್ದೀರಾ. ಅದ್ರ ಕುರಿತಾಗೆಲ್ಲ ಒಂದು ಬಾರಿ ಆ ಒಂದು ದಿನಗಳನ್ನ ಮೆಲುಕು ಹಾಕೊಂಡ್ರೆ ಹೇಗನ್ಸುತ್ತೆ?
ತುಂಬಾ ಸಂಘಟನೆಯಲ್ಲಿ ತುಂಬಾ ನಾನು ಕೆಲಸ ಮಾಡಿದ್ದೇನೆ.
ಹ್ಮ್
ಅಂದ್ರೆ ಯುವತಿ ಮಂಡಲದ ಅಧ್ಯಕ್ಷ ಆಗಿದ್ದೆ ಹದಿನೈದನೇ ವರ್ಷದಲ್ಲಿ.
ಹ್ಮ್ ಓಕೆ.
ಅನಂತರ ಮಹಿಳಾ ಮಂಡಲದ ಅಧ್ಯಕ್ಷೆಯಾಗಿ ಆಯ್ಕೆಯಾದೆ.
ಹ್ಮ್ ಹ್ಮ್
ಆಮೇಲೆ ನಮ್ದು ದುರ್ಗಾಂಬಿಕಾ ಭಜನಾ ಮಂಡಳಿ ಅಂತ ಭಜನಾ ಮಂಡಳಿಯ ಒಂದು ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೇನೆ.
ಓಕೆ. ಹ್ಮ್ ಹ್ಮ್
ಅಕ್ರಮ ಸಕ್ರಮ ಸಮಿತಿಯ ಸದಸ್ಯೆಯಾಗಿ ನನ್ನ ಪಕ್ಷ ನಮಗೆ ಒಂದು ಅವಕಾಶವನ್ನು ಕೊಡ್ತು.
ಹ್ಮ್ ಹ್ಮ್
ಹಾಗೆ ಮಹಾರಾಜ ಸ್ವಾಮಿ ವರಾಹ ದೇವಸ್ಥಾನ ಇದರ ಒಂದು ವ್ಯವಸ್ಥಾಪನಾ ಸಮಿತಿಯ ಸದಸ್ಯೆಯಾಗಿ ನಾನು ಕೆಲಸ ಮಾಡಿದ್ದೇನೆ.
ಓಕೆ. ಹ್ಮ್ ಹ್ಮ್
ಎರಡು ಬಾರಿ ನಮ್ಮ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘ ಮರವಂತೆಯಲ್ಲಿ ನಿರ್ದೇಶಕಿಯಾಗಿ ನಾನು ಕೆಲಸ ಮಾಡಿದ್ದೇನೆ.
ಹ್ಮ್ ಓಕೆ.
ಹಾಗೆ ಗ್ರಾಮ ಪಂಚಾಯತ್ ಸದಸ್ಯೆಯಾಗಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿ, ಇನ್ನೂ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷೆ, ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇನೆ.
ಹ್ಮ್ ಓಕೆ.
ಹಾಗಾಗಿ ನನಗೆ ಈ ಜವಾಬ್ದಾರಿ ಕಷ್ಟ ಆಗ್ಲಿಕ್ಕಿಲ್ಲ, ಜವಾಬ್ದಾರಿ ಕಷ್ಟ ಆಗ್ಲಿಕ್ಕಿಲ್ಲ.
ಓಕೆ.
ಎಲ್ಲ ಕಾರ್ಯಕರ್ತರು ನಮ್ಮೊಟ್ಟಿಗೆ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾರೆ, ಮಾಡ್ಲಿಕ್ಕಿದ್ದಾರೆ ಕೂಡ, ಮುಂದಿನ ದಿನಗಳು ಕೂಡ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಯಶಸ್ವಿ ಬೈಂದೂರು ಕ್ಷೇತ್ರವನ್ನು ಯಶಸ್ವಿ ಮಾಡೋದ್ರಲ್ಲಿ ನಾನು ಖಂಡಿತ ಕೆಲಸವನ್ನು ಮಾಡ್ತೇನೆ.
ಹ್ಮ್ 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 ಓಕೆ, ಈಗ ಹಲವಾರು ಜವಾಬ್ದಾರಿಗಳನ್ನ ನೀವು ನಿರ್ವಹಿಸಿರುವಂತದ್ದು, ಪಕ್ಷ ಕೂಡ ನಿರಂತರವಾಗಿ ನಿಮ್ಮನ್ನ ಗುರುತಿಸ್ತಾ ಬಂದಿದೆ. ಶಕ್ತಿ ಕೇಂದ್ರ, ಬೂತಿಂದ ಹಿಡಿದು ಶಕ್ತಿ ಕೇಂದ್ರ, ಜಿಲ್ಲಾ ಹಾಗೂ ತಾಲೂಕು ಮಟ್ಟ ಹಲವಾರು ಜವಾಬ್ದಾರಿಗಳನ್ನ ನಿಮ್ಗೆ ನೀಡಿರುವಂತದ್ದು, ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಮಾಡಿದೆ, ಸೊಸೈಟಿಯಲ್ಲಿ ಎರಡು ಬಾರಿ ನಿರ್ದೇಶಕರು ಕೂಡ ನೀವು ಆಗಿರುವಂತದ್ದು. ಹೇಗನ್ಸುತ್ತೆ ಪಕ್ಷ ಈ ರೀತಿಯ ಈಗ ಪ್ರಸ್ತುತ ಮಂಡಲ ಅಧ್ಯಕ್ಷರಾಗಿ ಮಾಡಿರುವಂತದ್ದು, ಒಂದೊಂದು ಹಂತ ಹಂತವಾಗಿ ಪಕ್ಷ ನಿಮ್ಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನ ಕೊಟ್ಟಾಗ ಹೇಗನ್ಸುತ್ತೆ?
ಜೆ ಸಿ ಅಂತೇಳಿ ಒಂದು ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷೆಯಾಗಿ ಕೆಲಸ ಮಾಡಿದಾಗ ಅದರಲ್ಲಿ ನಾವು ಹೇಗೆ ಆ ನಾಯಕತ್ವ ಗುಣಗಳನ್ನು ಹೇಗೆ ಬಳಸ್ಕೊಳ್ಬಹುದು.
ಓಕೆ. ಹ್ಮ್ ಹ್ಮ್ ಓಕೆ.
ನಾನು ಸಾಕ್ಷರತಾ ಆಂದೋಲನದಲ್ಲಿ ಸ್ವಯಂ ಸೇವಕಿಯಾಗಿ ಕೆಲಸ ಮಾಡಿದೆ.
ಓಕೆ. ಹ್ಮ್ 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 ಓಕೆ.
ಆವಾಗ ನಿರಂತರ ಶಿಕ್ಷಣ ಅಂತ ಬಂತು, ಗ್ರಾಮ ಸಂಘಟನೆಗೆ ನಾನು ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡಿದ್ದೇನೆ. ಆ ತುಂಬಾ ಒಂದು ಸಮಸ್ಯೆಗಳನ್ನ ಎದುರಿಸಿ ನನಗೆ ಈ ಸ್ಥಾನ ಸಿಕ್ಕಿರೋದ್ರಿಂದ, ಅಂದ್ರೆ ಅದರೊಟ್ಟಿಗೆಲ್ಲ ನಾನು ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಇದು ನನ್ಗೆ ಕಷ್ಟ ಅಂತೇಳಿ ಏನಿಲ್ಲ.
ಹ್ಮ್
ಸ್ವಲ್ಪ ಓಡಾಡ್ಲಿಕ್ಕೆ ಸಮಸ್ಯೆ ಇರ್ಬೋದು, ನಮ್ಗೆ ಗಾಡಿ ಸಮಸ್ಯೆ ಇದೆ, ಅದು ಹೇಗಾದ್ರೂ ಮುಂದೆ ಅದಕ್ಕೆ ದಾರಿ ಕಂಡುಕೊಳ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ.
ಓಕೆ. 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 ಹ್ಮ್ ಹ್ಮ್ ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ನೀವೇನು ಈಗ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇರುವಂತದ್ದು, ಆ ಮುಂದೆ ಏನಾದರೂ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಲುವ ಏನಾದರೂ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ ಅನಿತಾ ಅವರಿಗೆ?
ನೋಡೋಣ. ಇಲ್ಲ ಇಲ್ಲ, ನನ್ಗೆ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿ ಅಭ್ಯಾಸ.
ಓಕೆ.
ಪಕ್ಷ ನನ್ಗೆ ಇಷ್ಟುವರೆಗೂ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ನಾನು ನಿರೀಕ್ಷೆಯಿಂದ ಕೆಲಸ ಮಾಡಿದ್ದಲ್ಲ.
ಹ್ಮ್ ಹ್ಮ್
ನನ್ನನ್ನ ಹಿರಿಯರಾದ ಪುರುಷೋತ್ತಮ ಕಾರ್ವೆ ಮತ್ತೆ ನರಸಿಂಹ ಶೆಟ್ಟರ್ ಅಂತ ಇದ್ರು, ಅವರೀಗ ನಮ್ಮ ಜೊತೆ ಇಲ್ಲ.
ಹ್ಮ್ ಹ್ಮ್
ಅವರು ನನ್ಗೆ ಜಬರ್ದಸ್ತಿ ನಿಲ್ಸಿರುವಂತದ್ದು ಆವಾಗ.
ಓಕೆ. ಓಕೆ.
ಆ ಅಧ್ಯಕ್ಷೆಯಾಗಿ ಕೂಡ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಒಟ್ಟಿಗೆ ಆವಾಗ ಇದ್ದ ಮೆಂಬರ್ ನನ್ನನ್ನು ಸೆಲೆಕ್ಟ್ ಮಾಡಿ ಅಧ್ಯಕ್ಷ ಮಾಡಿರುವಂತದ್ದು.
ಹ್ಮ್ ಓಕೆ. ಹ್ಮ್
ಹಾಗಾಗಿ ಯಾವುದಕ್ಕೂ ಕೂಡ ಲಾಬಿಯನ್ನು ಮಾಡದೆ, ಯಾವುದಕ್ಕೂ ಕೂಡ ನಿರೀಕ್ಷೆ ಇಲ್ಲದೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್
ಮುಂದಿನ ದಿನಗಳಲ್ಲಿ ಪಕ್ಷ ಏನ್ ಕೊಡುತ್ತೆ ಅದಕ್ಕೆ ನಾನು ಬದ್ಧವಾಗಿದ್ದೇನೆ ಕೆಲಸ ಮಾಡಿ.
ಹ್ಮ್ ಓಕೆ, ನಾನು ನೇರವಾಗಿ ಕೇಳ್ತೀನಿ, ಅನಿತಾ ಅವರು ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ?
ಹ್ಮ್ ನಿರೀಕ್ಷೆ ಏನಿಲ್ಲ.
ನನಗೆ ವೈಯಕ್ತಿಕವಾಗಿ ನಾನು ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕು ಅನ್ನೋ ನಿರೀಕ್ಷೆ ಇಲ್ಲ.
ಹ್ಮ್ ಹ್ಮ್
ಬೈಂದೂರಲ್ಲಿ ಬಿಜೆಪಿ ಪಕ್ಷ ಇನ್ನಷ್ಟು ಬಲವರ್ಧನೆಗಾಗಿ ನಾನು ಕೆಲಸ ಮಾಡ್ತೇನೆ.
ಓಕೆ, ಅದರ ಜೊತೆ ಮೇಡಮ್ ಪ್ರಮುಖವಾಗಿ ಈಗ ನೀವು ಎಲ್ಲ ಹೊಸ ಜವಾಬ್ದಾರಿ ಸಿಕ್ಕ ವಿಚಾರ ಆಗಿರ್ಬೋದು, ಈ ಸಂದರ್ಭ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಎಲ್ಲ ಹಿರಿಯರನ್ನ ಹಿರಿಯರ ಆಶೀರ್ವಾದನ ಕೇಳ್ತಾ ಎಲ್ಲ ಕಾರ್ಯಕರ್ತರಿಗೆ ಕಾರ್ಯಕರ್ತರ ಹಾರೈಕೆಯೊಂದಿಗೆ ಪಕ್ಷ ಸಂಘಟನೆಯ ಬಲವರ್ಧನೆ ಇನ್ನಷ್ಟು ಮಾಡುವಲ್ಲಿ ನೀವೆಲ್ಲರೂ ನನಗೆ ಇನ್ನಷ್ಟು ಶಕ್ತಿ ತುಂಬಬೇಕಂತ ನಾನು ಅವರ ಹತ್ರ ಕೇಳ್ಕೊಳ್ತೇನೆ.
ಹ್ಮ್ ಹ್ಮ್
ಹಾಗೆ ನಾನು ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗ್ತೇನೆ.
ಓಕೆ ಮೇಡಮ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೂತನ ಮಂಡಲ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ನೀವು ರಾಜಕೀಯವಾಗಿ ಬೆಳೆದು ಬಂದ ಹಾದಿ ಆಗಿರ್ಬೋದು, ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತೀರಾ, ಮರವಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿದಂತ ಇದಾಗಿರ್ಬೋದು, ಕೊಡುಗೆ ಆಗಿರ್ಬೋದು, ಹಾಗೆ ನಿಮ್ಗೆ ಒಂದು ಹೊಸ ಜವಾಬ್ದಾರಿ ಸಿಕ್ಕಿದ ವಿಚಾರ, ಹಾಗೆ ಬೇರೆ ಬೇರೆ ಸಂಘಟನೆಗಳಲ್ಲಿ ನೀವು ತೊಡಗಿಸಿಕೊಂಡಿರುವ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕೋ ಏನು ಬೈಂದೂರು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ಹಾಗೆ ಮೊದಲ ಮಹಿಳಾ ಅಧ್ಯಕ್ಷೆಯೂ ಆಗಿರುವಂತಹ ಶ್ರೀಮತಿ ಅನಿತಾ ಆರ್ ಕೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.